ಇವಾಗ ನೋಡ್ತಾ ಇದ್ದೀನಿ ಅಂತ.
ಅಯ್ಯೋ, ಆವಾಗ ಇಲ್ಲೇ ಅದು ಅಲ್ಲಿ ಕೂತವಳೆ, ಇಲ್ಲಿಂದ ಹೋಗ್ತೈತೆ.
ಆವಾಗ ಪಾ ಬೆಕ್ಕೆಲ್ಲ ಸತ್ತೋಯ್ತಲ್ಲ ಅವಾಗ.
ಅವ್ ಎಲ್ಲೋ ನೋಡ್ಕೊಂಡ್ ಕೂತವಳೆ, ಜೋರಾಗಿ ಕಿರ್ಚಿದ್ದು ಏಮಾ ಅಂತ.
ನಾನು ಚಾರು ಬಿಟ್ಬಿಡಾಗೆ ಅಲ್ಲೈತ್ ನೋಡು.
ಕ್ಯಾರೆ
ಅಣ್ಣ ಬಂದು ಬಂದು ಬಂದು.
ಈ ಕಡೆ ಬಂದ್ಬಿಡ್ತ ಚಿನ್ನಿ. ಹ್ಮ್.
ಕೈ ಹಿಡ್ಕೊಂಡ್.
ಕ್ಯಾರೆ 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 ಕಚ್ಚುತ್ತೆ ಇವಾಗ ಸರಿಯಾಗದು.
ಹುಷಾರ್ ಪ್ರಸಾದಿ.
ಕಲ್ ತೆಗೆಯೋದೇನು ಬೇಡ, ಅದು ಸ್ವಲ್ಪ ಲೂಸ್ ಆಗಲಿ ಒಂದು ಸೆಕೆಂಡ್.
ಸ್ವಾಮಿ ಇಲ್ಲಿಗೆ ಬಾರ, ಪಾಪಿ ತೋರಿಸ್ತೀನಿ ಬಾ.
ಒಂದು ಐಡಿಯಾ ಮಾಡಿಯಪ್ಪ, ನನ್ನ ಗಾಡಿಯಲ್ಲಿ ಗ್ಲೌಸ್ ಇದೆ, ನಾನು ಬಿಡಲ್ಲ ಇದನ್ನ ಸದ್ಯಕ್ಕೆ.
ಕಚ್ತೈತೆ ಪ್ರಸಾದ್ ಇದು.
ಕಚ್ಚುತ್ತೆ, ಸರಿಯಾಗಿ ಕಚ್ಚುತ್ತೆ. ಕೀ ಕೀ ತಗೊಳ್ಳಿ, ಮೇಲೇನೆ ಇದೆ ಕೀ. ಅಲ್ಲೇ ಹ್ಯಾಂಗ್ ಮಾಡಿರ್ಬೇಕು ನೋಡು, ಇಲ್ಲ ಬಚ್ಚಲ್ ಮನೇಲಿ ಇರ್ಬೇಕು ನೋಡು. ಸರಿ, ಹಾಂ,
ಏನಾಗ್ತೀನಿ
ಜಾರ್ತೈತ್ ನೋಡಿ ಹೆಂಗ್ ಹೋಗ್ತೈತೆ.
ಆಂಟಿ ಅದ್ ಅಣ್ಣ ಅದೇನೋ ಬೀಳ್ತೈತೆ ಅದರಿಂದ.
ಬಾತ್ರೂಮ್ಗೆ ಹೋಗ್ತಾ ಇರೋದು.
ಹಾಂ ನಾವು ಕಲ್ದಿರೋಣ.
ಸೀರಿಯಸ್ ಆಗಿ ಭಯ ಬಿದ್ದಿದ್ದೋಗಿದೆ ಇದು, ನನ್ನ ಕಚ್ಚುತ್ತೆ ಇವತ್ತು.
ಬಸ್ಸಿ ಏನವು
ಹಾಂ, ಕ್ಯಾರೆ ಅವು?
ಕೆರೆ ಹಾವು.
ಬಿಡಿ, ಹಂಗೆ ಕಂಟಿನ್ಯೂಟಿ ಇರಲಿ,
ಹ್ಮ್
ನೋಡ, ಯಪ್ಪ ನೋಡ್ಲಿಲ್ಲ ಅಂತಿದ್ರ.
ಏನಾಗಲ್ಲ.
ಯಾರಂಟಿ?
ಅದೇ
ವೆಂಕಟರಮಣ್ಣ
ಎಲ್ಲಿ ಬಂದು ಎಲ್ಲಿತ್ತಂತೆ?
ಭಾರತಮ್ಮನವ್ರ ಯಜಮಾನ್ ಇಲ್ಲಿಂದ ಇಲ್ಲಂಗೆ ಹೋಯ್ತು ಅಂತ
ಆ ಕಡೆಯಿಂದ ಬಂತಂತ.
ಏ ತಡಿಯ, ಎಳಿಬೇಡ ಲೈ, ನಿನಗೂ ನೋವಾಗುತ್ತೆ, ಎಳಿಬೇಡ, ಬಾಲ ಕಟ್ಟಾಗುತ್ತೆ.
ಜಾರ್ತೈತಲ್ಲ ಅಣ್ಣ, ಜಾರ್ತೈತಾ?
ಹಾಂ ಹಾಂ, ನಾನು ನೋಡ ಎಳಿತಾ ಇರೋದು ಜೋರಾಗಿ.
ಒಳಕ್ ಹೋಗಕ್ಕೆ ಅವಸ್ಕೊಳಕ್ಕೆ.
ಇಲ್ಲಮ್ಮ ಅವನು
ನಾನು ಅಲ್ಲ
ಒಂದು ಕೊಡು ಸಾಕು. ಇದಲ್ಲ, ಅದು ನಂದು. ಅಪ್ ಅಪ್.
ಪ್ರಸಾದ್ ಎಲ್ಲ ಮುಡ್ಕೊಂಡು ಕೈ.
ಹ್ಞೂ, ಅದು ಸೇಫ್ಟಿ, ಅವಿಲ್ಲ ಅಂದ್ರೆ ಕಷ್ಟ.
ಇದು ಅಲ್ಲ, ಇದು ನನಗೆ ಈಗ ಕೈ ಸೈಡ್ ಕಡಿಯತ್ತೆ, ಅದಕ್ಕೆ
ನಿಧಾನ ಅಣ್ಣ.
ಅದೇ ಕಡ್ಡಿ ಕಡ್ಡಿ
ಹಾ
ಬಾ ಏನಣ್ಣ ಹಂಗ್ ತೆಗ್ದೈತೆ.
ಯಾಕೆ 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 ಯಾಕು?
ಪಟೇಶೆ ಕೈ ಹುಷಾರು ಪ್ರಸಾದ್, ಬಾಯಿ ತೆಗಿತೈತೆ.
ಕೈ ದೂರ ಇಟ್ಕೋತೀನಿ.
ಕ್ಲಿಕ್ ಮಾಡ್ಬೇಕಣ್ಣ, ಫೋಟೋ ಹಿಡಿಬೇಕಾ?
ಏನಾಗಲ್ಲ ಪಾಪ. ರನ್ನಿಂಗಲ್ಲಿದೆ, ರನ್ನಿಂಗಲ್ಲಿದೆ, ರನ್ನಿಂಗ್.
ಹಾಂ ಇದೆ.
ಏ ಕಚ್ಬೇಡ ಸುಮ್ಮನೆ, ಏನು ಕಚ್ತೀಯ? ಹ್ಞೂ, ಆಯ್ತು ಆಯ್ತು ಆಯ್ತು.
ಬೇರೆ ಅವ
ಏ ನೋಡಿ,
చెరుపామంట.
ಚೆನ್ನಾಗಿದಲ್ಲ? ಬ್ಯೂಟಿಫುಲ್. ಜಸ್ಟ್ ರೆಸ್ಕ್ಯೂ ಮಾಡಿದಂಥ ನಮ್ಮ ಮನೆಯಲ್ಲಿ ಹಾವು ಬೆಳಗ್ಗೆನೆ. Beautiful looking.
కాదు, చెరుపామంట.
ಓಕೆ,
అది కొరు అది కొరుస్తుందంట.
అది కద్దాడ జేరుబుట్టుకెళ్ళ జేరుబుట్టుకెళ్ళ
జరుపుతున్నా.
స్వామి ఎట్లా చేతులు పట్టేసినాడే లైన్ మళ్ళీ ఉంది స్వామికి.
ನಾಕೈತ್ ನೋಡು, ಇವಾಗ ಬಂದು ನಾಕೈತೆ ನೋಡು ಅಂತ ನೋಡ್ಬಾ.
స్వామి ఎట్లా టక్కన.
ಇದು ಇಟ್ಕೊಳ್ಳೋಂಗೇನು ಹೋಲ್ ಮಾಡೋದು, ಹೋಲ್ ಮಾಡೋಕ್ಕೆ ನಾನು ಹೋಲ್ ಮಾಡಿ.
ಹಾಂ.
ಸೂಜಿ
ಅದು ಇದು ಸೂಜಿ ಅಲ್ಲ, ಸಿಸರ್ ಇದ್ರು ಕೊಡು, ಸಿಸರ್ ಸಿಸರ್
ನೋಡು ಬಾ, ಏನ್ ಮಾಡಲ್ಲ, ಬಾಕ್ಸಾಗ ಹಾಕ್ಬಿಟ್ಟಾರ ಅಣ್ಣ. ಪ್ರಸಾದ್ ಇವನ್ಕಂತ ತೋರಿಸುತ್ತೆ ನೋಡಿ, ಬಾಕ್ಸಾಗ ಹಾಕ್ಬಿಟ್ಟಾರ.
ಹಾ ಅಪ್ಪ, ಅದು ಇವಾಗೂ ನಿನ್ಸ್ಕೊಂಡೆ ನಂಗೆ ಇವಾಗೂ ಮೈಲ ಜುಮ್ಮಂದೈತಪ್ಪ.
ಅದೇ ಅದಕ್ಕೆ.
ಅಣ್ಣ ಅವತ್ ಕೆಲ್ಸದಿಂದ ಎಷ್ಟು ಬೇಗ ಬಂದ್ರು ಅವತ್ತು.
ಅಯ್ಯೋ ಇಲ್ಲ, ಬ ಲಕ್ಷ್ಮಿ ಲಕ್ಷ್ಮಿ ಪ್ರೆಗ್ನೆಂಟ್ ಇಲ್ಲ ಅವಾಗ.
ಹ್ಞೂ, ಲಕ್ಷ್ಮಿ ಅಕ್ಕನ್ ಪ್ರೆಗ್ನೆಂಟ್.
ಅಯ್ಯೋ ಬೇಡ.
ನಾನ್ ಬೇರೆ ಚಾರು ಬಾಣಂತನಲ್ಲ ಅವಾಗ.
ಚೇರ್ ಮೇ ಚೇರ್ ಮೇಲೆ ಕೂತಿದ್ದೆ, ಹೆಂಗ ಕಿರ್ಚಾಡಿದ್ದೀನಿ ಅವಾಗ.
ಚಾಕಾತೇವಿ ಹಂಗೋಗ್ ಹಂಗೋಗ್ ತಿರ್ಗಿ ವಾಪಸ್ ಇಲ್ಲೇ ಬಂದ್ ಸೇರ್ಕೊಂಡ್ಬಿಡ್ತದು.
ಅಯ್ಯೋ ದೇವ್ರೆ, ನಿಮ್ಮ ಅಜ್ಜಿ ಇದ್ರು.
ನಂಗೆ ಜುಮ್ಮ ಒಂದ್ ಬೆಕ್ಕು ಸತ್ತೋಯ್ತು ಅದರಿಂದ.
ಅಯ್ಯಪ್ಪ ಅಲ್ವಾ, ಸಖತ್ತಾಗಿತ್ತು ಅದಂತೂ. ಏನು
ಎಡೆ ಹೆಂಗೆತ್ತಿತ್ತು ಕಾವಲು ಅದಕ್ಕೆ ಮೂರ್ ದಿನ ನಾವು.
ಹ್ಞೂ
ಮುಂಚಕ್ಕ ಏನ್ ಸಿಗಲ್ಲ ಮುಂಚಕ್ಕ.
ಹತ್ ಕಡೆ ಒಂದು ಏ ಅಲ್ಲಿ ಏನಂದ್ರು ಅದು ಹಾಕ್ತಾನೆ ಇರ್ತಾರೆ. ಹೇಳಿದ್ರೆ ಅವರು ನೋಡು ಎಲ್ಲ.
ಯಾಕ
ಬೇಡಪ್ಪ.
ಬೆಳಗ್ಗೆ ರೆಸ್ಕ್ಯೂ ಮಾಡಿದಂಥ ರ್ಯಾಟ್ ಸ್ನೇಕ್ ರಿಲೀಸ್ ಮಾಡ್ತಾ ಇದ್ದೀನಿ. ಹೊಸ ಜಾಗ, ತುಂಬ ಖುಷಿ ಪಟ್ಟಂಗಿದೆ ಮೋಸ್ಟ್ಲಿ. ಬಾ ಮುಂದೆ ಬಾ, ಏನು ಮಾಡಲ್ಲ, ಕಚ್ಚಿದ್ರೆ ಏನಾಗಲ್ಲ. ಈ ಕಡೆ ಬಿಡ್ತೀನಿ, ಹೋಗೋ ಚಿನ್ನ, ಹೋಗೋ ಹೋಗೋ ಹೋಗೋ, ನೀನಾಗ ನೀನೇ ಹೋಗೋ, ನಾನು ಹೇಳೋದು ಬೇಡ. ನೀನು ಯಾಕೋ ಬಾಟ್ಲಲ್ಲಿ ಇದೆಯಾ ನೀನು? Very good, super.